ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರುವಂತಹ ಎಲ್ಲರಿಗೂ ಕಮಿಂಗ್ ಅಂಡ್ ಎಲ್ರಿಗೂ ನಮಸ್ಕಾರ ಮಾತಾಡಕ್ಕೆ ಕಷ್ಟ ಆಕ್ಚುಲಿ ಬೇರೆಲ್ಲ ಅಂದ್ರೆ ಕ್ಯಾಮ್ರಾ ಮುಂದೆ ಏನ್ ಬೇಕಾದ್ರೂ ಆಕ್ಟ್ ಮಾಡಬಹುದು ಏನ್ ಬೇಕಾದ್ರೂ ಮಾಡ್ಬೋದು ಇಷ್ಟು ಜನಗಳ ಮುಂದೆ ನಿಂತು ಮಾತಾಡಬೇಕಾದ್ರೆ ತುಂಬಾ ಕಷ್ಟ ಆಗುತ್ತೆ ಆಕ್ಚುಲಿ ನಾವು ಕಾಂತಾರ ಅದು ಎಲ್ರಿಗೇ ಎರಡು ಸಿನಿಮಾ ಅರೆ ನಮಗೆ ಅದು ಪಂಚವಾರ್ಷಿಕ ಯೋಜನೆ ಆಕ್ಚುಲಿ ನಮಗೆ ಎರಡು ವರ್ಷ ಒಂದನೇ ಕಾಂತಾರ ಆದ್ರೆ ಇನ್ನು ಮೂರು ವರ್ಷ ಕಾಂತಾರ ಚಾಪ್ಟರ್ ಟು ಚಾಪ್ಟರ್ ಒನ್ ಸಾರಿ ಸೊ ಇದರಲ್ಲಿ ನಾವೆಲ್ಲರೂ ಆಸ್ ಅ ಟೀಮ್ ನಮ್ಮ ಬ್ಲಡ್ ಸ್ವೆಟ್ ಫ್ಯಾಮಿಲಿ ಮನೆ ಮಠ ಎಲ್ಲ ಬಿಟ್ಟು ಒಂದು ರಿಷಬ್ ಸರ್ ಕಂಡ ಏನ್ ಕನ್ಸ ಏನಿದೆ ಅದಕ್ಕೆ ಜೊತೆ ನಿಂತು ಆ ಕನ್ಸನ್ನ ಸುಂದರವಾಗಿ ಕಟ್ಟಿ ಕೊಡ್ಬೇಕಂತ ಹೇಳಿ ಹೊರಟವರು ಡೆಫಿನೆಟ್ಲಿ ಈ ಸಿನಿಮಾ ಬಂದ ನಂತರ ನೀವೆಲ್ಲ ಈ ಸಿನಿಮಾ ನೋಡಿದ ನಂತರ ನೀವೆಲ್ಲರೂ ಇದರ ಬಗ್ಗೆ ತುಂಬಾ ಪ್ರೌಡ್ ಆಗಿರ್ತೀರಾ ಯಾಕಂತ ಹೇಳಿದ್ರೆ ಕಾಂತಾರ ಈ ಒಂದು ಮಣ್ಣಿನ ಕತೆ ಈ ನೆಲದ ಕತೆ ಮತ್ತೊಂದು ಕನ್ನಡ ಚಿತ್ರ ಅನ್ನೋದಕ್ಕೆ ಸೊ ಥ್ಯಾಂಕ್ ಯು ರಿಷಬ್ ಸರ್ ನಾನು ನಂಬಿರುವಂತ ದೈವ ದೇವರು ಅವರ ಆಶೀರ್ವಾದ ಅವರ ಅನುಗ್ರಹದಿಂದ ನನಗೆ ಈ ಕಾಂತಾರ ನನ್ನ ಪ ನನ್ನ ನಾನು ಕಾಂತಾರದ ಒಂದು ಭಾಗವಾಗಿದ್ದೇನೆ ಅಂತ ನಂಬ್ದವನು ನಾನು ಸೊ ಥ್ಯಾಂಕ್ ಯು ರಿಷಬ್ ಶೆಟ್ಟಿ ಸರ್ ಹಾಗೂ ವಿಜಯ್ ಕಿರ್ಗಂದೂರು ಸರ್ ಆ್ಯಂಡ್ ಹೋಲ್ ಹೊಂಬಾಳೆ ಗ್ರೂಪ್ ಫಾರ್ ಗಿವಿಂಗ್ ದಿಸ್ ವಂಡರ್ಫುಲ್ ಅಪರ್ಚುನಿಟಿ ಹಾಗೆ ಕಾಂತಾರ ಸಾರಿ ಸರ್ಕಾರಿಯಿಂದ ಇಲ್ಲಿ ತನಕ ರಿಷಬ್ ಸರ್ ನೀವು ನಮ್ಮ ನಮ್ಮನ್ನು ನಿಮ್ಮ ಹೆಗಲ್ ಮೇಲೆ ಇಟ್ಕೊಂಡು ಇಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಬಂದಿದ್ದೀರಾ ಲೈಫಲ್ಲಿ ನಮ್ಮನ್ನು ಇಷ್ಟು ಒಂದು ದೊಡ್ಡ ಏನಿದೆ ಪಾತನ್ನು ನೀವು ಸೆಟ್ ಮಾಡಿ ಅಂಡ್ ಎಷ್ಟು ಭಾರ ಆದರೂ ಇಲ್ಲಿ ತನಕ ಇರಿಸ್ಕೊಂಡಿದ್ದೀರಾ ಭಾರ ಆದರೆ ಕೆಳಗಿಳಿಸಿ ಮತ್ತೆ ನಾವು ಮಾತ್ರ ನಿಮ್ಮ ಹಿಂದೆ ಇನ್ನೂ ಬೆಂಬ ಬೆಂಬಿಡದ ವೇತಾಳ ತರ ಯಾವತ್ತೂ ಇರ್ತೀವಿ ಬಿಕಾಸ್ ವಿ ಆರ್ ವೆರಿ ಪ್ರೌಡ್ ಟು ಬಿ ಅ ರಿಷಬ್ ಶೆಟ್ಟಿ ಸ್ಕೋರ್ ಟೀಮ್ ಅಂಡ್ ವಿ ಆರ್ ಹ್ಯಾಪಿ ಫಾರ್ ದಟ್ ಆಲ್ಸೋ ಯಾವತ್ತ ಹೆಮ್ಮೆಯಿಂದ ಹೇಳ್ಕೊಳ್ತೀವಿ ಇದನ್ನ ಎಲ್ಲಿ ಹೋದ್ರು ನಾವು ರಿಷಬ್ ಶೆಟ್ಟಿಯ ತಂಡ ಅಂತ ಹೇಳಿ ರೈಟಿಂಗಿಗೆ ಕಾಂತಾರ ಒಂದರಲ್ಲಿ ಕರೆದ್ರು ನಿನ್ನತ್ರ ಅರ್ಹತೆ ಇದೆ ಬಾ ನನ್ನ ಜೊತೆ ಕೂತ್ಕೊಂಡು ಬರೀ ಅಂತ ಹೇಳಿ ಹಾಗೆ ಕಾಂತಾರ ಟೂ ಅಲ್ಲಿ ಕಾಂತಾರ ಚಾಪ್ಟರ್ ಒನ್ ಅಲ್ಲಿ ಕೂಡ ಇನ್ನೂ ನಿನ್ನ ಹತ್ರ ಕಿಚ್ಚು ಉಳಿದಿದೆ ಮುಚ್ಕೊಂಡು ಬಾ ನನ್ನ ಹತ್ರ ನನ್ನ ಜೊತೆ ಕೂತ್ಕೊಂಡು ಇನ್ನೂ ಬರೀ ಅಂತ ಹೇಳಿದ್ರು ನಾವು ಎಷ್ಟರ ಮಟ್ಟಿಗೆ ಇದಕ್ಕೆ ಜಸ್ಟಿಸ್ ಕೊಟ್ಟಿದ್ದೀವಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ ಸರ್ ಬಟ್ ಆಸ್ ಅ ಹ್ಯೂಮನ್ ಬಿಂಗ್ ಆಸ್ ಅ ಫಿಲ್ಮ್ ಮೇಕರ್ ನಾವು ತುಂಬಾ ಬೆಳೀತೀವಿ ಸರ್ ದಿಸ್ ಇಸ್ ಆಲ್ ಬಿಕಾಸ್ ಆಫ್ ಯು and what the knowledge which you have given and the enlightenment as sir. so thank you, everybody, and thank you, Rishabh sir, humbale, and allah, nana, kantara, tandada, each and every person, thank you and love you all for being a part of us. thank you. thank you, everybody. thank you, sir.